ಹ್ಯಾಪಿ ಶಿವರಾತ್ರಿ.
ಗ್ಲಾಸ್ ತಗೊಂಬಮ್ಮ ಎಲ್ಲ.
ಕರ್ಪೂರ ಕರ್ಪೂರ.
ಎಲ್ರಿಗೂ ಹ್ಯಾಪಿ ಶಿವರಾತ್ರಿ.
ಇಲ್ಲಿ ನೋಡಿ ಫ್ರೆಂಡ್ಸ್, ದೇವಸ್ಥಾನದ ಹತ್ರ ಎಷ್ಟು ಜನ ಇದ್ದಾರೆ. ಅಲ್ಲಿ ದೇವಸ್ಥಾನ ಇರೋದು ಫುಲ್ಲು ಮುಂದೆ ಲೈನ್ ಇಲ್ಲಿವರೆಗೂ ಉದ್ದ ಬಂದಿದೆ. ಶಿವನ್ ದೇವಸ್ಥಾನಕ್ಕೆ ಅಂತ ಬಂದಿದ್ದು. ಅಲ್ಲಿ ಭರತನಾಟ್ಯಂ ಎಲ್ಲ ನಡೀತಾ ಇದೆ ಅಲ್ಲಿ ಮುಂದೆನೆ.
ಮ್ಯಾಮ್, ಫೋಟೋ ಆಮೇಲೆ.
ಎಡೆಯೂರವಾಸ. ಧನ್ಯವಾದಗಳು.
ಆದಿತ್ಯನ ಅಟ್ಟಹಾಸವನ್ನು ಮಟ್ಟಾಕಿದ ಸಾಹಸಿ, ಅತಲ ವಿತಲ ಸುತಲ ರಸಾತಲ ಪಾತಾಳಗಳನ್ನು ಪಾದ ಅಡಿಯಲ್ಲೇ ತುಳಿದಿಟ್ಟ ಪರಾಕ್ರಮಶಾಲಿ. ತನ್ನ ಎತ್ತರ ಬೆಚ್ಚುವುದು ಬಾನು, ಕೈ ಎತ್ತರ ನಡುಗುವುದು ಸೃಷ್ಟಿ. ಆ ಚತುರ್ಮುಖ ಸೃಷ್ಟಿಯನ್ನು ನಾಜ್ಞೆಯನ್ನು ಪಾಲಿಸುತ್ತಿರುವಾಗ ಯಕಚಿತ್ ನನ್ನ ಮಗ, ನಾ ಜನ್ಮ ಕೊಟ್ಟ ಮಗ, ನನ್ನ ವಂಶವನ್ನೇ ಬೆಳಗಬೇಕಾದ ನಂದಕುಮಾರ ಇಂದು ನನ್ನ ಆಸೆಯ ಜ್ಯೋತಿಗೆ ನೆಮ್ಮದಿ ಇಲ್ಲವೆಂದರೆ ಛೇ, ಇದೊಂದು ಜನ್ಮವೇ, ಇದೊಂದು ಬದುಕೆ. ನಾನೇ ಸರ್ವಶಕ್ತನು ಅನ್ಕೊಂಡರೆ ಅದ್ಯಾವ ಶಕ್ತಿ ಅವನನ್ನು ತಡೆದಿದೆ, ಅದ್ಯಾವ ಶಕ್ತಿ ಅವನಿಗೆ ಮರವನ್ನೇ ಆಗಿದೆ. ಅವನೇ ಆ ನನ್ನ ಕುಲವೈರಿಯಾದ ಹರಿಯೇ ಇದಕ್ಕೆಲ್ಲ ಕಾರಣ. ಎಲ್ಲ ಎಲ್ಲವೋ ಹರಿ, ಕಪಟಿ, ವಂಚಕಿ, ನನ್ನ ಮಗನ ಹೃದಯಾಂತರವನ್ನು ಹೊತ್ತು ಮನ ಬಂದಂತೆ ಆಡಿಸುತ್ತಿರುವೆಯಾ? ಬಾ.
ಧೈರ್ಯವಿದ್ದರೆ ಎದುರಿಗೆ ಬಾ.
ನಿನಗೆ ಪೌರುಷವಿದ್ದರೆ, ಪರಮ ಪುರುಷೋತ್ತಮನೇ ನೀನಾಗಿದ್ದರೆ ಬಾ, ಬಂದು ನನ್ನ ಎದುರಿಗೆ ನಿಲ್ಲು. ನಿನ್ನ ಉದರವನ್ನು ಬಗದು ಕಲ್ಲುಗಳಿಂದ ಮಾಲೆ ಹಾಕಿಕೊಳ್ಳಿದ್ದರೆ ನಾನು ರಣಕಶಪ್ಪನೇ ಅಲ್ಲ, ನಾನೇ ರಣಕಶಪ್ಪನೇ ಅಲ್ಲ, ನಾನೇ ರಣಕಶಪ್ಪನೇ ಅಲ್ಲ.
Okay okay, thank you, thank you. ನನಗೂ ಒಂದು thanks. ಒಬ್ಬನೇ ಒಬ್ಬನೇ ಮಂಜುನಾಥನೊಬ್ಬನೇ, ಒಬ್ಬನೇ ಒಬ್ಬನೇ ಮಂಜುನಾಥನೊಬ್ಬನೇ, ಜ್ಞಾನಿಗೂ ಧ್ಯಾನಿಗೂ ಒಬ್ಬನೇ, ಭಕ್ತಿಗೂ ಮುಕ್ತಿಗೂ.
ಇಲ್ಲಿ ನೋಡಿ ಫ್ರೆಂಡ್ಸ್, ಹಬ್ಬಕ್ಕೆ ಈಗ ಮಾರನೇ ದಿವಸ ಒಬ್ಬಟ್ಟು, ಆಮೇಲೆ ಇಲ್ಲಿ ಕಾಳುಳಿ, ಆಮೇಲೆ ಕೋಸಂಬರಿ, ಅನ್ನ, ಸಾರು, ಇಲ್ಲಿ ಒಬ್ಬಟ್ಟಿನ ರಸ ಮಾಡಿದ್ದೀನಿ. ಇಷ್ಟೇ ಸಿಂಪಲ್ಲಾಗಿ ಮಾಡಿದ್ದು. ವಡೆ ಎಲ್ಲ ಏನು ಮಾಡಿಲ್ಲ, ಅಮಾವಾಸ್ಯೆ ಟೈಮಲ್ಲಿ ವಡೆ ಎಲ್ಲ ಮಾಡಲ್ಲ, ಅದಕ್ಕೆ ಇಷ್ಟು ಮಾಡಿರೋಂಥದ್ದು. ಇನ್ನು ನಿನ್ನೆ ರಸಾಯನ ಕೋಸಂಬರಿ ಎಲ್ಲ ಮಾಡಿದ್ದೆಲ್ಲ ಅದೆಲ್ಲ ಇದೆ, ಅದೆಲ್ಲ ಖಾಲಿ ಆದರೆ ಸಾಕು ಅಂತ ಅಂದ್ಬಿಟ್ಟು. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇಲ್ಲಿಗೆ ಈ ವಿಡಿಯೋ ಎಂಡ್ ಮಾಡ್ತಾ ಇದ್ದೀನಿ. Okay, take care, bye bye.